ತಾಲೂಕಿನ ದೇಬೂರು ಗ್ರಾಮದಲ್ಲಿ ಇಂದು ತಾಲೂಕು ಪಂಚಾಯತ್ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ವತಿಯಿಂದ ನಿರ್ಮಿಸಿರುವ ದುಡಿಯುವ ಕೈಗಳಿಗೆ ಆಸರೆಯ ಗ್ಯಾರಂಟಿಯಾಗಿರುವ ಕೂಸಿನಮನೆ ಶಿಶುಪಾಲನಾ ಕೇಂದ್ರವನ್ನು ನಂಜನಗೂಡು ಕ್ಷೇತ್ರ ಶಾಸಕರಾದ ದರ್ಶನ್ ಧ್ರುವನಾರಾಯಣ್ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಮಕ್ಕಳಿಗಾಗಿ ಶಿಶುಪಾಲನಾ ಕೇಂದ್ರಗಳನ್ನು ಕೂಸಿನಮನೆ ಎಂಬ ಹೆಸರಿನಲ್ಲಿ ಪ್ರಾರಂಭಿಸಿರುವುದು ಸರ್ಕಾರದ ಘನ ಉದ್ದೇಶವಾಗಿದೆ. ನಂಜನಗೂಡು ತಾಲೂಕಿನ 18 ಕಡೆ ಕೂಸಿನಮನೆ ಕೇಂದ್ರಗಳನ್ನು ಸ್ಥಾಪನೆ ಮಾಡಲಾಗಿದೆ. ಮಕ್ಕಳಿಗೆ ಕೂಸಿನ ಮನೆಯಲ್ಲಿ ಪೌಷ್ಟಿಕ ಆಹಾರ, ಸಮಗ್ರವಾದ ಆಟದ ಸಾಮಾನುಗಳನ್ನು ನೀಡಲಾಗಿದೆ. ಮಹಿಳೆಯರು ಇದನ್ನು ಸದುಪಯೋಗಪಡಿಸಿಕೊಳ್ಳಿ ಎಂದು ಶಾಸಕರು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಕಳಲೆ ಕೇಶವಮೂರ್ತಿ, ಬ್ಲಾಕ್ ಅಧ್ಯಕ್ಷ ಕುರಹಟ್ಟಿ ಮಹೇಶ್, ಕೆ ಮಾರುತಿ, ದೇಬೂರು ಅಶೋಕ್, ಪಂಚಾಯಿತಿಯ ಪಿಡಿಒ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಕಲ್ಯಾಣ ಇಲಾಖೆ ಇವರ ವತಿಯಿಂದ ಏನೋ ನರೇಗಾ ಯೋಜನೆ ಅಡಿ ಕೆಲಸ ಮಾಡುವಂತಹ ಮಹಿಳೆಯರಿಗೆ ಅವರಿಗೆ ನೆರವಾಗಬೇಕು, ಅವರ ಮಕ್ಕಳನ್ನು ಏನೋ ಅವರು ಒಳ್ಳೆ ಟ್ರೀಟ್ಮೆಂಟನ್ನು ನೀಡಬೇಕು, ಅವರಿಗೆ ಕೆಲಸ ಮಾಡುವ ಸಂದರ್ಭದಲ್ಲಿ ಅವರ ಮಕ್ಕಳಿಗೆ ಒಂದು ಕೂಸಿನ ಮನೆಯನ್ನು ಸ್ಥಾಪಿಸಿ ಒಂದು ಶಿಶುಪಾಲನಾ ಕೇಂದ್ರಗಳಾಗಿ ಇರುವಂಥ ಕಟ್ಟಡಗಳನ್ನು ಕನ್ವರ್ಟನ್ನು ಮಾಡಿ ನಮ್ಮ ತಾಲೂಕಿನಲ್ಲಿ ಸುಮಾರು 18 ಕಡೆ ಈ ಒಂದು ಶಿಶುಪಾಲನಾ ಕೇಂದ್ರಗಳು, ಕೂಸಿನ ಮನೆ ಇದನ್ನು ಸ್ಥಾಪನೆ ಮಾಡಲಾಗಿದೆ. ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು 11 ಕಡೆ ಇದನ್ನು ಮಾಡಲಾಗಿದೆ. ಅದರಲ್ಲಿ ದೇಬೂರು, ದೇವನೂರು, ದೇವರಶೆಟ್ಟಿಪುರ, ದೇವರಮ್ಮನಹಳ್ಳಿ, ಹಾಡ್ಯ, ಹರ್ದನಹಳ್ಳಿ, ಹುಳ್ಳಳ್ಳಿ, ಪುರ, ಲಲಿತಾಳಪುರ, ನವಲೂರು, ನೇರಳೆ ಇಷ್ಟು ಕಡೆ ಶಿಶುಪಾಲನಾ ಕೇಂದ್ರವನ್ನು ಸ್ಥಾಪನೆಯನ್ನು ಮಾಡಲಾಗಿದೆ. ಇದರಿಂದ ನರೇಗಾ ಕಾಮಗಾರಿಗಳಲ್ಲಿ ಮಹಿಳೆಯರ ಪಾತ್ರವನ್ನು ಇನ್ನೂ ಹೆಚ್ಚು ಮಾಡಲಿಕ್ಕೆ ಈ ಕೇಂದ್ರಗಳು ನೆರವಾಗಲಿದೆ. ಜೊತೆಗೆ ಮಕ್ಕಳಿಗೆ ಉತ್ತಮವಾದಂತಹ ಪೌಷ್ಟಿಕವಾದಂತಹ ನ್ಯೂಟ್ರಿಷನಲ್ಲಿ ರಿಚ್ ಇರುವಂತಹ ಆಹಾರವನ್ನು ಹಾಗೆ ಅವ್ರಿಗೆ ಬೇಕಾದಂತಹ ಪ್ರೋಟೀನ್ ಆಗಲಿ ಇನ್ನಿತರ ಸಾಮಗ್ರಿಗಳನ್ನು ಈ ಕೇಂದ್ರಗಳಲ್ಲಿ ನೀಡಲಾಗ್ತದೆ. ಈಗಾಗಲೇ ತಮಗೆಲ್ಲ ಉದ್ದೇಶಿಸಿ ಈಗಾಗಲೇ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಅವರು ಮಾತನಾಡಿದ್ದಾರೆ, ಯಾವ ರೀತಿಯ ಒಂದು ಸುಸಜ್ಜಿತವಾದಂತಹ ಫೆಸಿಲಿಟಿಗಳನ್ನು ಇಲ್ಲಿ ನೀಡಲಾಗ್ತದೆ ಅಂತ. ಸುಮಾರು 8 ಅವರು ಈ ಒಂದು ಕೇಂದ್ರಗಳಲ್ಲಿ ಮಕ್ಕಳ ಪೋಷಣೆಯನ್ನು ಮಾಡಲಾಗ್ತದೆ. ಅವರಿಗೆ ಬೇಕಾದಂತಹ ಸಾಮಗ್ರಿಗಳು, ಈಗ ಆಟ ಆಡಲಿಕ್ಕೆ ಸಾಮಾನುಗಳಾಗಿರ್ಬೋದು, ಜೊತೆಗೆ ಅವರ ಕಲಿಸಲಿಕ್ಕೆ ಬೇಸಿಕ್ ABCD ಆಗಲಿ ಇಂಥದ್ದು ಕಲಿಸಲಿಕ್ಕೆ ಅವ್ರಿಗೆ ಇನ್ನಿತರೆ ಸಾಮಗ್ರಿಗಳನ್ನು ಇಲ್ಲಿ ವ್ಯವಸ್ಥೆಯನ್ನು ಮಾಡಲಾಗಿದೆ. ಆದ್ದರಿಂದ ನಾನು ನಮ್ಮ ತಾಲೂಕಿನ ಎಲ್ಲ ನನ್ನ ತಾಯಂದ್ರಲ್ಲಿ ನನ್ನ ಅಕ್ಕ ತಂಗಿಯರಲ್ಲಿ ಮನವಿಯನ್ನ ಮಾಡ್ಕೋತೇನೆ, ಈ ಶಿಶುಪಾಲನಾ ಕೇಂದ್ರವನ್ನ ತಾವೆಲ್ಲರೂ ಕೂಡ ಸದುಪಯೋಗ ಪಡ್ಕೊಳ್ಳಿ. ಅದೇ ರೀತಿ ನರೇಗಾ ಏನಿದೆ, ನಾವು ಮಾನ್ಯ ಮನಮೋಹನ್ ಸಿಂಗ್ ಸಾಹೇಬರು ತಂದಂತಹ ಒಂದು ಉತ್ತಮವಾದಂತಹ ಯೋಜನೆ ನರೇಗಾದ ಅಡಿ ತಾವೆಲ್ಲರೂ ಕೂಡ ಕೆಲಸ ಕಾರ್ಯಗಳನ್ನ ಮಾಡುವಂತಹ ಒಂದು ಒಳ್ಳೆ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದಾರೆ. ಅದನ್ನ ಕೂಡ ಸದುಪಯೋಗ ಪಡ್ಕೊಂಡು ತಾವು ಯಾವುದೇ ಚಿಂತೆ ಇಲ್ಲದೆ ತಮ್ಮ ಮಕ್ಕಳನ್ನ ಈ ಒಂದು ಶಿಶುಪಾಲನಾ ಕೇಂದ್ರದಲ್ಲಿ ಇಲ್ಲಿ ಅವ್ರಿಗೆ ಬಿಟ್ಟು ಇಲ್ಲಿ ಅವರ ಪೂರ್ಣ ಪ್ರಮಾಣವಾದ ಪೋಷಣೆಯನ್ನ ಇಲ್ಲಿ ಆಗ್ತದೆ. ಯಾವುದೇ ತರದ ತೊಂದರೆ ಆಗದಂತೆ ಇಲ್ಲಿನ ಸಿಬ್ಬಂದಿ ವರ್ಗದವರು ಅವ್ರಿಗೆ ನೋಡ್ಕೋತಾರೆ ಅಂತ ನಾನು ಕೂಡ ತಮ್ಮಲ್ಲಿ ಹೇಳ್ತಾ, ಈ ಒಂದು ಕೇಂದ್ರವನ್ನ ಈ ದೇವೂರು ಗ್ರಾಮದಲ್ಲಿ ನಾವು ಇನಾಗ್ರೇಟ್ ಮಾಡಿದ್ದೇವೆ. ಇನ್ನು 11 ಕಡೆ ಎಲ್ಲ ಒಟ್ಟಿಗೆ ಸೇರಿ.